Exam fix ಆಗಿದೆ. ಇದೇ ಇರಲಿ ಪಿ ಎಸ್ ಆಗಿರ್ಲಿ, ಏನಪ್ಪಾ ಅಂದ್ರೆ ನಿಮಗೆ ಹಳೆ ಕ್ವಶನ್ ಪೇಪರ್ಗಳು ಮೋಸ್ಟ್ ಇಂಪಾರ್ಟೆಂಟ್. ಇವೇ ಬರ್ತವೆ ಸರ್? ನೋ, ಆ ತರ ಅಂತಲ್ಲ. ಬಟ್ ನಿಮಗೊಂದು ಗೈಡೆನ್ಸ್ ಸಿಗ್ತದೆ, ರೂಟ್ ಸಿಗುತ್ತೆ, ಯಾವ ತರ ಕ್ವಶನ್ಸ್ ಕೇಳಿದ್ದಾರೆ. ಇನ್ನೇನು ಎಲ್ಲ ಫಿಕ್ಸ್ ಆಯ್ತು ಸರ್, ಯಾವಾಗ ಸರ್ ಎಕ್ಸಾಮು, ಯಾವಾಗ ಸರ್, ನಾವು ಊರಿಗೆ ಹೋಗ್ಬಿಡ್ಲಾ ಸರ್, ಇಲ್ಲ ಗಂಟೆ ಮುಟ್ಟೆ ಕಟ್ಕೊಂಡು ಹೋಗ್ಬಿಡ್ಲಾ ಸರ್ ಅಂತಿದ್ರಲ್ಲ, ಇನ್ನು ಫಿಕ್ಸ್ ಆಯ್ತು. ನೋಡಮ್ಮ ಈಗನ ಎಷ್ಟು ಕಡ್ದು ಕಟ್ಟೆ ಹಾಕ್ತೀರಿ ನೋಡಮ್ಮ, ಹೌದಲ್ಲಪ್ಪ? ಅಂದ್ರೆ ನಮ್ಮೋಡ್ರಿ ನಮ್ ನಮ್ಮ ನಮ್ ಕೆಟಗರಿ ಜನಕ್ಕೆ ಏನಪ್ಪ ಅಂದ್ರೆ ನೆಪ ಬೇಕಷ್ಟೇ, ಓದೋದಿಲ್ಲ, ಸುಮ್ ನೆಪ. ನೋಡಮ್ಮ ಈಗ ಫಿಕ್ಸ್ ಆಗೈತೆ ಎಕ್ಸಾಮ್, ನೋಡಮ್ಮ ಎಲ್ಲಿ ತನಕ ಇದಾಗುತ್ತೆ. ಮತ್ತೆ ಇದು ಅನಿವಾರ್ಯವಾಗಿ ಏನಾದ್ರೂ ಅನಿವಾರ್ಯವಾಗಿ ಸ್ವಲ್ಪ ಮತ್ತೆ ಏನಾದ್ರೂ ಮುಂದಕ್ಕೆ ಹೋಯ್ತು ಅಂತಂದ್ರೆ, ಸರ್ ಗೊತ್ತಿತ್ತು ಸರ್ ನನಗೆ, ಅದಕ್ಕೆ ಓದವಲ್ಲ ಸರ್, ಮತ್ತೆ ಅದು ನೆಪ ಶುರು ಆಗ್ತಾವ. ಅದೆಲ್ಲ ಬೇಡ, ನಮಗೆ ಜಾಬ್ ಬೇಕಪ್ಪ, ನಾವು ಬಹಳ ಬಡವರಿದ್ದೀವಿ, ನಾವೊಂದು ಮುನ್ನೆಲೆಗೆ ಬರ್ಬೇಕು, ಅರ್ಥ ಆಯ್ತಾ? ನಮ್ಮ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಆಗ್ಬೇಕು, ಅದಕ್ಕೋಸ್ಕರನೇ ಬಹಳ ಕಾಂಪಿಟೇಷನ್ ಇದೆ ಸ್ನೇಹಿತರೆ, ಗೊತ್ತಿರ್ಲಿ. ಯಾರು ನೋಡ್ಲಿ ಬಿಡ್ಲಿ, ಯಾರು ಕ್ಲಾಸ್ ಕೇಳಲಿ ಬಿಡ್ಲಿ, ನೀವು ಐದು ಜನ ಕೇಳಕತ್ತೀರಿ, ಕರೆಕ್ಟ್ ಆಗಿ ಕೇಳ್ರಿ, ನಿಮ್ಗೋಸ್ಕರ ನಾನು ಪಾಠ ಮಾಡೇ ಮಾಡ್ತೀನಿ, ಅರ್ಥ ಆಯ್ತಾ? ಎಸ್, ಅವ್ರ ತಾರೀಕಿಗೆ ಫಿಕ್ಸ್ ಆಯ್ತು ಎಕ್ಸಾಮ್. ಈಗ ಬರ್ತಾರೆ ಸ್ವಲ್ಪ ಜನ, ಏನ್ ಮಾಡ್ತೀರಪ್ಪ ನೀವು? ನಾನು ಹೇಳ್ತೀನಿ, ಅವರು ನೀವು ಟ್ಯಾಕಲ್ ಮಾಡಕ್ಕೆ ಜನ ಇಲ್ಲ, ಯಾಕೆಂದ್ರೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ, ಬಹಳ ಕಷ್ಟ ಇದೆ. ಅದಕ್ಕೆ ಗೊತ್ತಿರ್ಲಿ, ಎಕ್ಸಾಮ್ ಯಾವಾಗನ ನಡೀಲಿ, ಇನ್ ನೆಕ್ಸ್ಟ್ ಎಕ್ಸಾಮ್ ಮತ್ತೆ ಪೋಸ್ಟ್ ಮಾಡೋದು ಕೂಡ ನಿಮ್ಗೆ ಆಶ್ಚರ್ಯ ಆಗ್ಬಾರ್ದು. ಏನ್ ಸರ್ ಹಿಂಗೆ ಹೇಳಕತ್ತೀರಿ? ಅಲ್ಲ, ನೀವು ಎಲ್ಲದಕ್ಕೂ ಮೆಂಟಲಿ ರೆಡಿ ಇರಬೇಕು ಅಂತ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ ಸ್ನೇಹಿತರೆ? ಎಸ್, ಓಕೆ. ಅಂದ್ರೆ ಪರವಾಗಿಲ್ಲ, ಇದೇ ಸಾರಿ ನಂದು ಎಕ್ಸಾಮ್ ಆಗ್ಬೇಕು, ಇದೇ ಸಾರಿ ಜಾಬ್ ಆಗ್ಬೇಕು, ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನನ್ನ ಜಾಬ್ ಆಗೇ ಆಗತ್ತೆ. ನನಗೋಸ್ಕರ ಒಂದೇನಪ್ಪ ಅಂದ್ರೆ ಟೈಮ್ ಇದ್ದೇ ಇದೆ, ಅಪ್ನ ಟೈಮ್ ಆಯೇಗ, ಇದು ತಲೆಗಿರ್ಲಿ, ಓಕೆನಾ? ಎಸ್, ಈ ರೀತಿ ನೀವೇನಪ್ಪ ಅಂದ್ರೆ ಸರ್ ಅದನ್ನ ಕ್ಲಾಸ್ ಸ್ಟಾಪ್ ಮಾಡ್ಬೇಕು ಅನ್ಕೊಂಡಿದ್ವಿ ನಾವು, ಅಂದ್ರೆ ಎರಡು ದಿನಕ್ಕೆ ಮೂರ್ ದಿನಕ್ಕೆ ಹಿಂಗ್ ಮಾಡ್ಬೇಕು ಅನ್ಕೊಂಡಿದ್ವಿ. ನಿಮಗಿಂತ ಅದು ಎಕ್ಸಾಮ್ ನಮಗೆ ಆದಂಗೆ ಅನ್ಸಿಬಿಟ್ಟೈತೆ, ಹೌದಲ್ಲ? ಎಕ್ಸಾಮ್ ನಿಮ್ಗಿಂತ ಬಹಳ ನಮಗೆ ಖುಷಿ ಆಗೈತೆ ಅಂತ ಕಾಣ್ತದೆ. ಯಾಕಂದ್ರೆ ಹುಡುಗರು ದಿನಾ ಸರ್ ನಮಗೆ ಸಾಕಾಗ್ಬಿಡು ಸರ್, ನಾನು ಪಿ ಜಿ ಕಟ್ಟಾಕ್ ದುಡ್ಡಿಲ್ಲ ಸರ್, ಅಲ್ಲಿ ಹೋಗ್ಬಿಡ್ತೀನಿ ಸರ್, ಮನೆಗೆ ಹೋಗ್ಬಿಡ್ತೀನಿ ಸರ್, ಇಲ್ಲ ಗಾರೆ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ ಸರ್, ಸಾಕಾಗೈತೆ ಹಂಗೆ ಹಿಂಗೆ ಅಂತಿದ್ರಿ. ಬಟ್ ನೋಡ್ರಿ, ಎಕ್ಸಾಮ್ ಕರ್ದರ ನೀಟಾಗಿ ಕೂತ್ಕೊಂಡು ಕರೆಕ್ಟಾಗಿ ಇಂಟಿಗ್ರೇಟೆಡ್ ಸ್ಟಡಿ ಮಾಡಿ, ಡಿಸ್ಕಷನ್ ಮಾಡಿ, ಡೈಲಿ ಕ್ಲಾಸ್ ಕೇಳಿ ಅಂತ ಹೇಳ್ತಾ ಜೋಶ್ ಇರ್ಲಿ. ಯಾವುದೇ ಕಾರಣಕ್ಕೇನಪ್ಪ ಅಂದ್ರೆ ಜಿಗುಪ್ಸೆ ಬೇಡ, ಇನ್ನು ನೆಗೆಟಿವ್ ಕಾಂಪ್ಲೆಕ್ಸ್ ಬೇಡ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬೇಡ, ಕೀಳಿರಿಮೆ ಬೇಡ. ಯಾವಾಗ್ಲೂ ಜೋಶಿಂದ ನಗ್ನಗ್ತಾ ಕರೆಕ್ಟ್ ಆಗಿ ಎನರ್ಜಿ ಎನರ್ಜೆಟಿಕ್ ಆಗಿ ಓದ್ರಿ ಅಂತ ಹೇಳ್ತಾ ಈ ಒಂದು ಕ್ಲಾಸನ್ನು ಇಲ್ಲಿಗೆ ಎಂಡ್ ಮಾಡೋಣ. ಜೈ ಹಿಂದ್.